ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಷ, ನೀವು ನೋಡ್ತಾ ಇದ್ದೀರಾ JBM TV. ಈಗ ಜಾತ್ರಾ ಮಹೋತ್ಸವ, ನಮ್ಮ ದುರ್ಗೆಯ ಜಾತ್ರೆಯ ಸಡಗರ ಸಂಭ್ರಮ. ಎಲ್ಲಿ ನೋಡಿದರಲ್ಲಿ ದುರ್ಗಾದೇವಿಯ ಪ್ರತಿಷ್ಠಾಪನೆ. ತಾವು ಕೂಡ ಈ ಜಾತ್ರೆಯ ಮಹತ್ವವನ್ನು ತಿಳಿದುಕೊಂಡು ಜಾತ್ರೆಯಲ್ಲಿ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ. ಪ್ರಪ್ರಥಮವಾಗಿ ದುರ್ಗಾದೇವಿಗೆ ಪೂಜೆ ಸಲ್ಲಿಸುವಾಗ ಮಹಿಳೆಯರು ಪ್ರಥಮ ದಿನ ಅಂದರೆ ಅಕ್ಟೋಬರ್ 3ನೇ ತಾರೀಕು ವಿಶೇಷವಾದ ದಿನ. ಆ ದಿನ ದೇವಿಯು ಬ್ರಹ್ಮಚಾರಿಣಿ ರೂಪ ತಾಳಿರುವುದರಿಂದ ಆ ದಿನ ಎಲ್ಲ ಮಹಿಳೆಯರು ದೇವಿಗೆ ಹಳದಿ ಸೀರೆಗಳನ್ನು ತೊಟ್ಟು, ಅಂದರೆ ಆ ಹಳದಿ ಬಣ್ಣದ ಪ್ರತೀಕ ಏನು ಅನ್ನುವಂಥದ್ದು ಏನಿದೆ ಆ ದೇವಿಯ ಸ್ವರೂಪ ತಮಗೆ ಕಾಣ್ತಾ ಇದೆ. ಅದಕ್ಕಾಗಿ ಆ ದಿನ ಹಳದಿ ಸೀರೆಗಳನ್ನು ಉಟ್ಟು ದೇವಿಗೆ ಪೂಜೆ ಸಲ್ಲಿಸುವುದು ವಿಶೇಷತೆ. ಮನೆಯ ಮುಂದೆ ರಂಗೋಲಿಗಳಿಂದ ಶೃಂಗರಿಸಿ ದೇವಿಗೆ ಪೂಜೆ ಸಲ್ಲಿಸಲು ಹೋಗುತ್ತಿರುವ ಮಹಿಳೆಯರ ತಾವು ಕಾಣಬಹುದು. ಆದರೆ ಈ ಹಳದಿ ಬಣ್ಣದ ಸೀರೆಯ ವಿಶೇಷತೆಗಳು, ಮಹಿಳೆಯರು ತೊಟ್ಟು ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ತೋರ್ತಾ ಇದ್ದೇವೆ. ಜೊತೆಗೆ ಈ ದುರ್ಗಾದೇವಿಯ ಹಬ್ಬದ ನಿಮಿತ್ತವಾಗಿ JBM TVಯ ಪರವಾಗಿ ನಮ್ಮೆಲ್ಲ ವೀಕ್ಷಕರಿಗೆ ಹಬ್ಬದ ಶುಭಾಶಯಗಳು. ಈ ಕಾರ್ಯಕ್ರಮವನ್ನು ವೀಕ್ಷಿಸಿ.
Happy Holi.